ಸಾಮ್ರಾಜ್ಯವನ್ನು ನಿನ್ನ ಬಾಳಿಗೆ ಬೆಂಕಿ ಇಟ್ಟೆ ನೀನು ಸಾಕಿದ ನನ್ನ ಜೈಲಿನಲ್ಲಿ ಕೊಳೆಯಾಗ ಮಾಡಿದೆ ರಾಮ್ಯ ಬೆಂಕಿ ಎಂದು ನೊಂದವಾಯ್ತು ಇವತ್ತು ನನ್ನ ಮನಸ್ಸಿಗೆ ಶಾಂತಿ ಶೆಟ್ಟಿಗೆ ಮಾತಾಡಿದಿಲ್ಲ ಮಗನ ಈ ಜೈಲಿನಾಗೆ ಕೊಳೆಯಾಗ ಮಾಡಿದ್ರಲ್ಲ ನಮ್ಮ ಸಾಹುಕಾರ ಅಷ್ಟೇ ಸಾಕಲೇ ಮಗನ ಯಾರು ಮಾಡಿದ ತಪ್ಪಿಗೆ ನೀನು ಹೊಣೆಗಾರನಾದಿ ಶ್ರೀಮಂತನ ಎದುರು ಹಾಕಿಕೊಂಡಿದ್ದಕ್ಕೆ ಮರಣದ ದಾರಿಗಾದಿ ನಾನು ಕವಿತ್ತಳ ಹೃದಯವನ್ನು ಗೆದ್ದೆ ಅವಳಿಂದ ಐವತ್ತು ಸಾವಿರ ಹಣವನ್ನು ಪಡೆದೆ ಅವಳ ತುಂಡಾದ ಧ್ಯೇಯದ ಸುಖವನ್ನು ಉಂಡೆ ಇನ್ನು ಉಳಿದಿರುವುದು ಅವಳ ಪ್ರಾಣ ರಾಜ್ಯದಲ್ಲಿ ಯಾರು ಇಲ್ಲ ನಮ್ಮ ಎದುರಿಗೆ ಯಾರು ಇಲ್ಲ ನಿನ್ನ ಮನ ಬಂದಂತೆ ಮಾಡು ನಾನಿದ್ದೀನಿ ಧನ್ರಾಜ್ ಇಲ್ಲ ನನ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಇಲ್ಲಿ ಹೆಂಡದ ನಿಮ್ಮನ್ನು ನಂಬಿದಕ್ಕೆ ನೀವು ಕೊಡೋ ಬಹುಮಾನ ಯಾರು ನೀನು ನನ್ನ ಉಂಟು ಮತ್ತೆ ನನ್ನನ್ನು ಯಾರು ಅಂತ ತೆಗೆತಾ ಇದ್ದೀರಾ ಯಾರಿಂದ ಹಣ ಪಡದೆ ಎಂದು ವಿಚಾರ ಮಾಡಿ ಯಾವಾಗ ಹಣ ಯಾವ ಧ್ಯೇಯದ ಸುಖ ಕವಿತಾ ನೀನು ತಪ್ಪು ತಿಳಿದಿರುವಿ ನಿನಗೆ ಎಷ್ಟು ಹಣ ಬೇಕು ಹೇಳು ಅಷ್ಟು ಹಣ ತೆಗೆದುಕೊಂಡು ಹೊರಟು ಹೋಗು ಇಲ್ಲಿಂದ ತಮಾಷೆ ಮಾಡ್ತಾ ಇಲ್ಲ ತಾನೇ ನೋಡಿ ನಾನು ಯಾರು ಅಂತ ಗೊತ್ತಿಲ್ವಾ ಸ್ವಲ್ಪ ನೋಡಿ ನಾನು ಯಾರು ಅಂತ ಕವಿತಾ ಹೆಂಡತಿ ಯಾವ ಹೆಂಡತಿ ಕವಿತಾ ನೀ ಕವಿತಾ ನೀನು ಯಾರಂಬುದು ನನಗೂ ಗೊತ್ತೇ ಇಲ್ಲ ನೀನು ಇಲ್ಲಿಗೆ ಯಾಕೆ ಬಂದಿದಿ ನನಗೂ ನಿನಗೂ ಏನು ಸಂಬಂಧ ನಾನು ನಿಮ್ಮ ಪ್ರೇಸಿ ಅಷ್ಟೇ ಅಲ್ಲ ಹೆಂಡತಿ ತೊರೆದು ಹೆಂಡತಿ ಲೇ ಹುಚ್ಚು ಹೆಣ್ಣೆ ಕಾಮ ಸುಖಕ್ಕಾಗಿ ಹಣ ಬಂದು ಬಿತ್ತು ಹೋಗವರಿಗೆಲ್ಲ ನೂರಾರು ಹೆಂಗಸರಿಗೆ ನಾನು ತಾಳಿ ಕಟ್ಟಿದರೆ ಗಂಡನಾಗಬಹುದೇ ಹುಚ್ಚು ಹೆಣ್ಣೆ ಸುಮ್ರನಿಯೊಳೆ ನಿಂತು ಹಾಕಬೇಡ ಕಣ್ಣೀರು ಹೋಗು ಕವಿತಾ ನೀನು ಅರಳಿ ನಿಂತ ಹೂವಾದರೆ ನಿನ್ನನ್ನು ಚುಬ್ಬಿಸುವ ನೂರಾರು ದುಂಬಿಗಳು ನೀನೀಗ ಬಾಡಿ ಹೋದ ಹೂ ನಿನ್ನನ್ನು ಚುಬ್ಬಿಸುವ ನೂರಾರು ದುಂಬಿಗಳಿಗೆ ಸಾಧ್ಯ ಕವಿತಾ ನನ್ನ ಕಾಮದ ಸುಖಕ್ಕಾಗಿ ನಿನ್ನನ್ನು ಬಳಸಿಕೊಂಡೆ ನೀನು ನಿನ್ನ ಮಿಂಡನಗೋಸ್ಕರ ಗಂಡನನ್ನು ಕೊಂದ ನಾರಿಯ ನೀನು ಮುಂದೆ ನನಗೂ ಮೋಸ ಮಾಡುವುದಿಲ್ಲ ಎನ್ನುವುದು ಏನು ಗ್ಯಾರಂಟಿ ಇಲ್ಲ ಧನರಾಜ್ ನಾನು ಸತೀಶನಿಗೆ ಮೋಸ ಮಾಡ್ತೀನಿ ನಿಜ ಆದರೆ ನಿಮಗೆ ಯಾವತ್ತೂ ನಾನು ಮೋಸ ಮಾಡಲಾರೆ ಏನು ಅರಿಯದ ನನ್ನ ಬಾಳಿಗೆ ಏನೇನು ಆಸೆ ಹಚ್ಚಿ ಮೋಸ ನೀವು ಪಾಪ ಅರಿಯದೇ ಹೆಣ್ಣು ಅಪ್ಪಿ ನಿಂತರೆ ಮುದ್ದಿಸುವುದು ಗೊತ್ತು ಕವಿತಾ ನೀನೀಗ ದಾರಿ ಬಿಟ್ಟ ಕೈಯಾಳಿ ಗಂಡನಿಂದ ಗಂಡನಿಂದ ತಾಳಿ ಕಟ್ಟಿಕೊಂಡು ಮಿಂಡನೊಂದಿಗೆ ಸುಖಪಟ್ಟ ಸೂಳಿಯ ನೀನು ನಿಮ್ಮಂತ ಸೂಳಿಯರಿಗೆ ಆಸರೆ ಕೊಡುವುದು ಒಂದು ವ್ಯರ್ಥ ಸಾಕು ನಿಲ್ಸೋ ನೀನು ಹೊಲಸು ಮಾತಾಡ ನಾನು ಸೂಳೆ ಆದ್ರೆ ನೀನೇನಾಗ್ತೀಯ ಅನ್ನೋದು ವಿಚಾರ ಮಾಡು ನನ್ನಿಂದ ದೇಹ ಸುಖ ಉಂಟು ನನ್ನಿಂದನೇ ಹಣ ಬಡ್ದು ನನ್ನಿಂದನೇ ದೂರ ರುಚಿಯಾದ ಹಣ್ಣವನ್ನೇ ಕೊಕ್ಕಿ ತಿನ್ನುವುದೇ ನನ್ನ ಉದ್ದೇಶ ಮುದ್ದಾಗಿ ಬೆಳೆದಿರುವ ಪಕ್ಷಿಗೆ ಕದ್ದು ತಿನ್ನುವುದೇ ನನ್ನ ಉದ್ದೇಶ ತಾಳಿ ಕಟ್ಟಿದ ಗಂಡನನ್ನು ನೆಂಬದೆ ಕವಿತಾ ತಾಳಿ ಕಟ್ಟಿ ಕಟ್ಟಿದ ಗಂಡನನ್ನು ನೆಂಬದೆ ತಾಳಿ ಕಿತ್ತಿಕೊಡುವ ಮುಂಡಿ ನೀನು ಹಾಗೆ ಅಂತ ಹೇಳಿದ ನೀಚ ನೀನಲ್ಲವೇ ಏ ನೀನು ಮನುಷ್ಯನಲ್ಲ ಮನುಷ್ಯ ರೂಪದ ರಾಕ್ಷಸ ನೀನು ರಾಕ್ಷಸ ನಾನು ರಾಕ್ಷಸ ನೀನೊಂದು ರಾಕ್ಷಸಿ ದೇವರಂತ ಗಂಡನನ್ನು ಕೊಂದು ಮಾವನನ್ನು ಹೊರದಪ್ಪಿದ ನೀನೊಂದು ರಾಕ್ಷಸಿ ಕಾಮವನ್ನು ಹದಮೆಟ್ಟಿಕೊಳ್ಳಲಾರದ ಕಾಮಕ್ಕೆ ಹಾಯ ಜಾರದ ಜಾರಣಿಯ ನೀನು ಅಲ್ಲೋ ಇನ್ನೊಂದು ನಿನ್ನ ಬಾಯಿಂದ ಶಬ್ದ ನಿನ್ನ ಬಾಯೊಳಗಿನ ಹಲ್ಲನ್ನು ತೆಗಿಬೇಕಾಗುತ್ತೆ ಎಚ್ ಬಾಯಲ್ಲಿ ಇಂಥ ಮಾತುಗಳು ಬರ್ತಾ ಇದ್ದೇವೆ ಅಂದಮೇಲೆ ನಿನ್ನ ತಾಯಿ ಜಾರಣಿ ಆಗಿರ್ಬೇಕು ಸೂಳೆ ನನ್ನ ತಾಯಿಗೆ ಹೆಸರು ಕರೆಯ ಈ ಮಾತು ಯಾರಾದರೂ ಆಡಿದರೆ ಅವರ ಪ್ರಾಣವನ್ನು ತೆಗೆತ್ತಿದ್ದೆ ಆದರೆ ನಾನು ನಿನ್ನ ದೇಹದ ಸುಖವನ್ನು ಉಂಡಿದೆ ಎಂದು ಬಿಡುತ್ತೇನೆ ಹ್ಮ್ ಹೊರಟು ಹೋಗಲಿಲ್ಲ ಬಾಯಿನ ನಿನ್ನ ತಾಯಿಗೆ ಜಾರಣಿ ಅಂದ ಮಾತ್ರಕ್ಕೆ ನಿನಗೆ ಕೋಪ ಬಂತು ಆ ನಿನ್ನ ತಾಯೆಯಲಿ ನನ್ನಂತ ಹೆಣ್ಣು ಇದ್ದಾಳೆ ಅನ್ನೋದನ್ನ ಮರಿಬೇಡ ನಿನ್ನಂತ ಸೂಳಿಯಲ್ಲ ನನ್ನ ತಾಯಿ ಎಲ್ಲಂತ ಸೂಳಿಗೆ ಕಟ್ಟಬೇಕು ಜಾರಣಿಯ ಪಟ್ಟ ಹಟೋ ಇಲ್ಲಿಂದ ಏ ಧನರಾಜ ಇನ್ನೊಂದು ಸಾರಿ ನನಗೆ ಸೂಳೆ ಸೂಳೆ ಅಂತ ಸಂಬೋಧನೆ ಮಾಡಿದ್ಯಾತೆ ನಿನ್ನ నాలుಕಕ್ಕೆ ಕತ್ತ ಶಕ್ತಿ ನಿ ನೋಡು ನನಗೆ ಬರಬೇಕು ಜಾಗ ಖಾಲಿ ಮಾಡ್ತೀನಿ ಕವಿತಾ ಮಶನಕ್ಕೆ ಹೋದ ಹೆಣ ಮರಳಿ ಬರುವುದು ಕವಿತಾ ಈ ರಾಜನಿಗೆ ತೆಗೆದುಕೊಳ್ಳುವುದೇ ಗೊತ್ತು ಮರಳಿ ಕೊಡುವುದು ಗೊತ್ತೇ ಇಲ್ಲ ತಂಗಿ ನೀ ಬಾಳೆಹಣ್ಣವಾನ್ಯಾರ ಈಗ ಅಂತಾರ ಹೋಗವಾ ಹೌದ ನಾ ಕೊಳತ ಹಣ್ಣ ಬಹಳ ಅರಳಿದಿನಿ ನಿನ್ನ ಬಾಯಿಗೆ ಬೆಂಕಿ ಹಸಲಿ ನಿನ್ನ ಸತ್ಯನ ಸಾಲಿ ನಿಮ್ಮತ್ತರು ಇರೋದಕ್ಕೆ ನಮ್ಮಂತ ಹಳ್ಳಿಗಳಲ್ಲಿ ಹಳ್ಳಿ ಸುಡ್ತಾ ಇದಾವೆ ನಿನಗ ಮಾಡ್ತೀನಿ ತಡಿ ಕವಿತಾ ಮಾತಿನ ಛತ್ರಕ್ಕೆ ಶೀಲ ಎಂಬ ಮಡಿಕೆ ಬೆಂಕಿ ಇಟ್ಟುಕೊಂಡು ನೀನಾಗ ನೀ ಹಾಳು ಮಾಡಿಕೊಂಡಿರುವೆ ಹೊಡೆದು ಹೋದ ನಿನ್ನ ಗಡಿಗೆಗೆ ಗರ್ತಿ ಎಂದು ಒಪ್ಪೋದಿಲ್ಲ ಈ ನಿನ್ನ ಸಮಾಜ ಶ್ರೀಮಂತರ ಶ್ರೀತನ ಅವರ ಮಂತ್ರದನೇಗೆ ನೂರಾರು ಹೆಣ್ಣುಗಳು ಪಂದ್ ಬಿತ್ತಿದ್ ಹೋಗುವಾಗ ನೀ ಯಾವಲಕ ಹೇ मिस्टर ಧರ್ಮರಾಜ್ ಈ ನಿನ್ನ ಮಾತನ್ನ ವಾಪಸ್ ತಗಿದ್ಕೋ ಹೆಣ್ಣು ನೀ ಒಲಿದ್ರೆ ನಾರಿ ಮನತ್ರೆ ಮಹಾಮಾರಿ ಈ ಮನಸು ಮಾಡಿದ್ರೆ ನನ್ನ ಹೆಣ್ಣು ಮನಸು ಮಾಡಿದ್ರೆ ಗಂಟ ಕಚ್ಚಿ ಹಾಕಿಕೊಂಡು ಸಡ್ಡ ಹೊರ್ದ ಕೈಯಲ್ಲಿ ಖಡ್ಕ ಹಿಡಿದ ವೀರ ಹೆಣ್ಣು ಹೋರಾಡಬಲ್ಲ ಧನ್ರಾಜ್ ನನಗೆ ಸೂಳೆ ಏ ನಿನ್ನಲ್ಲಿ ಇದ್ರೆ ನಿನ್ನಲ್ಲಿ ತಾಕತ್ ಅನ್ನೋದು ಇದ್ದಿದ್ದಾರೋ ನೆನೆಸಿಕೋ ನಿನ್ನ ಮಾನವ ಬೇಟೆ ಇವರನ್ನು ತುಂಡು ತುಂಡಾಗಿ ಕತ್ತರಿಸಲೆಂದೆ ಜೇನು ಪಾರಾಗಿ ಬಂದೆ ನೀನು ಹಿಡಿದ ಪಿಸ್ತಲು ಚುಚ್ಚಬಹುದು ಹಿಡಿದ ಕೊಳ್ಳಿ ಚಂಡಾಡುತ್ತದೆ ಸುಮ್ಮನೆ ಎದುರಾಕಿಕೊಂಡು ಸಾಯಬೇಡ ಹೊರಟು ಹೋಗುವಿನಿಂದ ಧರ್ಮ್ಯಾ அனுப்பு பந்தரோ சக்கின மாத்தம் நடத்த போலி மன ಬಿಡು ಶಾಂತಿ ಇದ್ದ ಅವರು ಕ್ರಾಂತಿ ಆಯ್ತು ಬಿಡ್ಬಿಡಿ ಬೆಂಕಿ ಹಚ್ಚೋನು ಇವನೇ ನನ್ನ ತಮ್ಮನ ಜೊತೆ ಶ್ರೇಯಂಬ ಸಲಹೆಯನ್ನು ಕೊಟ್ಟು ಅವನಿಗೆ ಬಾಳಿಗೆ ಬೆಂಕಿ ಇಟ್ಟ ಸುಳಿ ಮನೆ ನನ್ನ ಬಾಳಿಗೆ ಬಡ್ಡಿ ಮಗನೇ ನಾನು ನನ್ನ ತಾಯಿ ಮಾತ್ಕೊಂಡು ನೋಡಿ ಈ ನಿಮ್ಮ ಸೊಸೆಗೆ ಸೂಳೆ ಎಂದು ನಾಮಕರಣ ಮಾಡಿದ್ದಾನೆ ಈ ಸೂಳಿಯಿಂದಲೇ ಇವನಿಗೆ ಮಾರಣ ಹೋಮ ಏ ಧನರಾಜ

ಇಂಥ ಪಾಪಿಗಳ ಮಾತು ಕೇಳಿ ನನ್ನ ಸಂಸಾರವನ್ನೇ ಹಾಳು ಮಾಡಿಕೊಂಡೆ ದೇವರಂತ ಮಾವನ ಮೇಲೆ ಅಪಾದ ಹೊರಿಸಿ ನಿಮ್ಮನ್ನ ಮನೆಯಿಂದ ಹೊರ ಹಾಕಿದೆ ಆದ್ರೆ ನನ್ನ ಗಂಡನಿಗೆ ಈ ಮಣ್ಣನ ಮಾತು ಕೇಳಿ ಸಹಿಸ್ಬಿಟ್ಟೆ ಅದಕ್ಕೆ ನಾನು ಬದುಕಿರಬಾರ್ದು ಮಾವ ನಾನು ಬದುಕಿರಬಾರ್ದು ಹೇ ಅಕ್ಕ ತಂಗಿರ ಹೇ ನನ್ನ ಅಕ್ಕ ತಂಗಿರ ಕ್ಷಣಿಕ ಸುಖಕ್ಕಾಗಿ ಕ್ಷಣಿಕ ಸುಖಕ್ಕಾಗಿ ನಿಮ್ಮ ಸಂಸ ಈ ಕೆಟ್ಟ ಹುಳಗಳನ್ನು ಹೊಡೆದು ಒಳ್ಳೆಯದು ಮಾಡಿದೆ ಪಡದ ಮಗನಗಿಂತ ಪಡದ ಮಗರಲ್ಲಿ ಚೆಂದು ತೋರಿಸಿಕೊಟ್ಟೆ ಮಗನೇ ತೋರಿಸಿಕೊಟ್ಟೆ ಮನೆ ವಿಶ್ಬ್ರೆ ನಾನು ಸಾಧಿಸುವ ಕೆಲಸ ಮುಗೀತು ನಡೆಯೋಣ

শ্রী গুপ্তেশ্বর মাতি গুরু জি মহারাজ শ্রী গঙ্গালী মহারাজ জী শ্রী গান পঞ্চাশ राज महाराज की